Hi everyone, welcome to Pallavi's vlogs and recipes. ಇವತ್ತು ನಾನು ನಿಮಗೆ ಸ್ಪೆಷಲಾಗಿ ಡಿಫ್ರೆಂಟಾಗಿ ಕಲ್ಪಟ್ಲಕಾಯಿ ಅಂದರೆ ಪಡವಲ್ಕಾಯಿ ಅಂತಲೂ ಕರೀತಾರೆ, ಅದರದ್ದು ಬೋಂಡ ಮಾಡೋದು ಅಥವಾ ವಡೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಡಿಫ್ರೆಂಟಾಗೂ ಕೂಡ ಇರುತ್ತೆ ಇದು. ಇದನ್ನು ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಸೋಡಾ ಪುಡಿ, ಬೆಳ್ಳುಳ್ಳಿ, ಜೀರಿಗೆ, ಅಜ್ವಾನ್ ಅಂದರೆ ಓಂಕಾಳು, ಮತ್ತು ಉಪ್ಪು, ಕರಿಬೇವಿನ ಸೊಪ್ಪು, ಮತ್ತು ಕಲ್ಪಟ್ಲಕಾಯಿ ಅಥವಾ ಪಡವಲ್ಕಾಯಿ ಬೇಕು. ಆದಷ್ಟು ದಪ್ಪ ಇರೋದನ್ನೇ ತಗೊಳ್ಳಿ, ಹಂಗಂದರೆ ವಡೆ ದೊಡ್ಡ ದೊಡ್ಡದಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಕಡಲೆಬೇಳೆ ಹಿಟ್ಟು ಮತ್ತು ಕರೀಲಿಕ್ಕೆ ಎಣ್ಣೆ ಬೇಕು. ಫಸ್ಟಿಗೆ ಇದು ತೊಗೊಂಡಿರೋಂಥ ಕಲ್ಪಟ್ಲಕಾಯಿ ಅಥವಾ ಪಡವಲ್ಕಾಯಿನ ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ತಿಕ್ಕಿ. ಇದು ನೀರು ಹಾಕೋದ್ರಿಂದ ಮೇಲಿನ ವೈಟ್ ವೈಟ್ ಹೋಗಲ್ಲ, ಇದು ವೈಟ್ ವೈಟ್ ಇದ್ದರೆ ಟೇಸ್ಟ್ ಬರಲ್ಲ. ಹಾಗಾಗಿ ಉಪ್ಪು ಹಾಕಿ ಚೆನ್ನಾಗಿ ತಿಕ್ಕಿ ನೋಡಿ. ಈಗ ವೈಟ್ ವೈಟ್ ಕಂಪ್ಲೀಟಾಗಿ ಹೋಗಿದೆ. ಇವಾಗ ನಾವು ಇದನ್ನು ರೌಂಡ್ ಶೇಪ್ ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಇದನ್ನು ಕಟ್ ಮಾಡ್ಕೊಳ್ಳಿ. ಹಂಗಂದರೆ ಒಳಗಡೆ ಇದು ಕಾಯಿ ಬೇಯುತ್ತೆ. ಹಾಗಾಗಿ ತೆಳ್ಳಗೆ ರೌಂಡಾಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಇವಾಗ ಒಂದು ಕುಟ್ಟೋದನ್ನ ತೊಗೊಂಡು ಅದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿನ ಹಾಕ್ಕೊತಿದ್ದೀನಿ, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಮೆಣಸಿನ್ಕಾಯಿನ ಯಾವಾಗಲೂ ಹಾಗೆ ಕುಟ್ಟಬಾರ್ದು ಅಂತ ಹೇಳ್ತಾರೆ ನಮ್ಮಮ್ಮ. ರೀಸನ್ ಏನಂತ ನನಗೂ ಕೂಡ ಗೊತ್ತಿಲ್ಲ. ಯಾವಾಗಲೇ ಆಗಲಿ ಹಸಿಮೆಣ್ಸಿನ್ಕಾಯಿ ಆಗಲಿ ಒಣ ಮೆಣಸಿನ್ಕಾಯಿನ ಆಗಲಿ ಹಾಗೆ ಕುಟ್ಟಬಾರ್ದಂತೆ, ಉಪ್ಪನ್ನ ಹಾಕ್ಕೊಂಡೆ ಕುಟ್ರಿ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಳಕ್ಕೆ ಹೋಗಬೇಡಿ, ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇದರಲ್ಲಿ ಕುಟ್ಕೊಂಡು ಹಾಕ್ಕೊಂಡು ಮಾಡಿಕೊಂಡು ಒಂದು ಸಲ ತಿನ್ನಿ, ಮಿಕ್ಸಿಗೆ ಹಾಕ್ಕೊಂಡು ಮಾಡ್ಕೊಂಡು ಒಂದು ಸಲ ತಿನ್ನಿ, ನಿಮಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಹಾಗಾಗಿ ನಾನು ಯಾವಾಗಲೇ ಈ ವಡೆನ ಮಾಡ್ಕೊಳ್ಳಿ ಕುಟ್ಕೊಂಡೇ ಹಾಕ್ಕೊಳ್ತೀನಿ. ಮತ್ತು ಇದು ಫೈನ್ ಪೇಸ್ಟ್ ಆಗಬಾರ್ದು, ತರ್ತರಿಯಾಗಿ ಇರಬೇಕು. ಮಿಕ್ಸಿಯಲ್ಲಿ ಬೇಗನೆ ಫೈನ್ ಪೇಸ್ಟ್ ಆಗುತ್ತೆ, ಚೆನ್ನಾಗಿ ಬರಲ್ಲ ಅಂತ ಹೇಳಿ ನಾನು ಇದನ್ನು ಕುಟ್ಕೋತಾ ಇದ್ದೀನಿ. ನೋಡಿ, ಇವಾಗ ತೋರಿಸ್ತೀನಲ್ಲ ಈ ಕನ್ಸಿಸ್ಟೆನ್ಸಿ ಅಂದರೆ ಇಷ್ಟು ತರ್ತರಿಯಾಗಿ ಇದನ್ನು ಕುಟ್ಕೊಂಬಿಡಿ. ಇವಾಗ ನಾವು ಒಂದು ಸ್ವಲ್ಪ ಕಡಲೆಬೇಳೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಒಂದು ಬೌಲ್ಗೆ ತೊಗೊಂಡಿರೋ ಅಂಥ ಅಜ್ವಾನ್ ಅಥವಾ ಓಂಕಾಳು ಮತ್ತು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಸೋಡಾ ಪುಡಿ, ಸೋಡಾ ಪುಡಿ ಕ್ರಿಸ್ಪಿನೆಸ್ನ ನೋಡಿಕೊಂಡು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಸೋಡಾ ಪುಡಿನ ಹಾಕ್ಕೊಳ್ಳಿ. ಮತ್ತು ಉಪ್ಪನ್ನ ನಾನು ಮೆಣಸಿನ್ಕಾಯಿಗೂ ಕೂಡ ಹಾಕಿರೋದ್ರಿಂದ ಇಲ್ಲಿ ಉಪ್ಪನ್ನು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕುಟ್ಕೊಂಡಿರೋ ಅಂಥ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಬಿಸಿ ಮಾಡಿ ಎಣ್ಣೆನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಮಾಡಿ ಎಣ್ಣೆ ಹಾಕ್ಕೊಳೋದ್ರಿಂದ ವಡ ಕ್ರಿಸ್ಪಿಯಾಗೂ ಬರುತ್ತೆ ಮತ್ತು ಕರಿಬೇಕಾದರೆ ಜಾಸ್ತಿ ಎಣ್ಣೆನ ಅಬ್ಸರ್ವ್ ಮಾಡಲ್ಲ ವಡೆ. ಹಾಗಾಗಿ ಈ ಟೈಮಲ್ಲಿ ಸ್ವಲ್ಪ ಬಿಸಿ ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತೀರಾ ಮೆತ್ತಗೆ ನೀರಿಗೆ ಕಲಿಸ್ಕೋಬೇಡಿ, ವಡೆಗೆ ಅಂಟ್ಕೊಳೋದಿಲ್ಲ. ಸ್ವಲ್ಪ ಆದಷ್ಟು ಗಟ್ಟಿಗೆ ಇರಲಿ. ಇವಾಗ ತೋರಿಸ್ತಿದ್ದೀನಲ್ಲ, ಇಷ್ಟು ಗಟ್ಟಿಗೆ ಇದ್ದರೆ ಸಾಕು. ಇವಾಗ ನೋಡಿ, ಎಣ್ಣೆನ ಕಾಯೋಕೆ ಇಡ್ತಾ ಇದ್ದೀನಿ. ಒಂದೊಂದೇ ವಡೆಗೆ ಹಿಟ್ಟನ್ನ ಹಚ್ಕೊಂಬಿಟ್ಟು ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಫುಲ್ ಎಣ್ಣೆ ಕಾದ್ಮೇಲೆ ಹಾಕಬೇಡಿ, ಆದಷ್ಟು ಸ್ವಲ್ಪ ಎಣ್ಣೆ ಕಾದಾಗಲೇ ಇದನ್ನು ಹಾಕ್ಕೊಳ್ಳಿ. ಫುಲ್ ಎಣ್ಣೆ ಕಾದ್ಮೇಲೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಹೊರಗಡೆ ಎಲ್ಲ ಬೇಯುತ್ತೆ, ಬಟ್ ಒಳಗಡೆ ಹಾಗೆ ಕಾಯಿ ಕಾಯಿಯಾಗಿ ಇರುತ್ತೆ, ಅದು ಟೇಸ್ಟ್ ಅನಿಸೋದಿಲ್ಲ. ಹಾಗಾಗಿ ನೀವು ಎಣ್ಣೆ ಅರ್ಧ ಕಾದ್ಮೇಲೆ ಲೋ ಫ್ಲೇಮ್ನೇ ಇಟ್ಕೊಂಡು ಈ ವಡೆನ ಹಾಕ್ಕೊಳ್ಳಿ. ಎರಡು ಸೈಡು ನಿಧಾನವಾಗಿಯೇ ಬೇಯಿಸ್ಕೋಬೇಕು. ಹಂಗಂದರೆ ಅದು ಕಾಯಿ ಫುಲ್ ಚೆನ್ನಾಗಿ ನಿಮಗೆ ಬೆಂದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಯಾವಾಗಲೂ ನಿಮಗೆ ಈರುಳ್ಳಿ ಪಕೋಡ ಮಿರ್ಚಿ ತಿಂದು ಬೇಜಾರಾಗಿರುತ್ತಲ್ಲ, ಆ ಟೈಮಲ್ಲಿ ಇದನ್ನು ನೀವು ಟ್ರೈ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿ ಡಿಫ್ರೆಂಟಾಗಿರುತ್ತೆ ಮತ್ತು ಮಾಡೋದು ಕೂಡ ತುಂಬಾ ಈಸಿ ಕೂಡ ಹೌದು. ಇದು ನಿಮ್ಮ ಮನೆಯಲ್ಲೂ ಕೂಡ ಇದನ್ನು ಟ್ರೈ ಮಾಡಿಬಿಟ್ಟು ಟೇಸ್ಟ್ ಯಾವ ಥರ ಇತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ, ತುಂಬಾ ಟೇಸ್ಟಿಯಾಗಿ ಈಸಿಯಾಗಿ ನಿಮಗೆ ಕಲ್ಪಟ್ಲಕಾಯಿ ಅಥವಾ ಪಡವಲಕಾಯಿ ವಡೆ ರೆಡಿಯಾಗಿದೆ. Thanks for watching.